ಕೆಎಫ್ ಡಾಲಾಯ್ತ್ ಅವರ ಸಾರಥ್ಯದಲ್ಲಿ The Friday Times News. Two B ಮೀಸಲು ಶೇಕಡ ಎಂಟಕ್ಕೆ ಹೆಚ್ಚಳಕ್ಕೆ ಒತ್ತಾಯಿಸಿ ಆಗಸ್ಟ್ ಇಪ್ಪತ್ತೈದರಂದು ವಿಜಯಪುರದಿಂದ ಬೆಂಗಳೂರು ಚಲೋ. ಜನಸಂಖ್ಯೆ ಆಧರಿಸಿ ಮೀಸಲಾತಿ ನೀಡುವ ಉದ್ದೇಶದಿಂದ ಎಪ್ಪತ್ತಾರು ಲಕ್ಷ ಜನಸಂಖ್ಯೆ ಇರುವ ಮುಸ್ಲಿಮರಿಗೆ ಈ ಹಿಂದೆ ನೀಡುತ್ತಿದ್ದ ಶೇಕಡ ನಾಲ್ಕರ ಮೀಸಲಾತಿಯನ್ನ ಶೇಕಡ ಎಂಟಕ್ಕೆ ಹೆಚ್ಚಿಸುವುದು ಸೇರಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಆಗಸ್ಟ್ ಇಪ್ಪತ್ತೈದರಂದು ವಿಜಯಪುರದಿಂದ ತಿರಂಗ ರ್ಯಾಲಿ ಹೆಸರಿನಲ್ಲಿ ಬೆಂಗಳೂರು ಚಲೋ ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ರಾಜ್ಯಾಧ್ಯಕ್ಷ ಅಬ್ದುಲ್ ಜಬ್ಬಾರ್ ಕಲಬುರ್ಗಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ರವಿವಾರ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಅವರು ಈ ವಿಷಯ ತಿಳಿಸಿದರು. ಅಂದಾಜು ಎರಡ್ನೂರು ವಾಹನಗಳ ಮೂಲಕ ವಿಜಯಪುರದಿಂದ ಬಾಗಲಕೋಟ, ಕೊಪ್ಪಳ, ವಿಜಯನಗರ, ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಮೂಲಕ ಬೆಂಗಳೂರು ತಲುಪಿ ಆಗಸ್ಟ್ ಇಪ್ಪತ್ತಾರರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಒಂದು ದಿನದ ಧರಣಿ ಹಮ್ಮಿಕೊಳ್ಳಲಾಗುವುದು. ನಂತರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಗುವುದು ಎಂದರು. ರಾಜ್ಯ ಸರ್ಕಾರ ಅಫಿಡವಿಟ್ ನೀಡಲಿ. ಹಿಂದಿನ ಬಿಜೆಪಿ ಸರ್ಕಾರ ತನ್ನ ಕೊನೆ ದಿನಗಳಲ್ಲಿ ಮುಸ್ಲಿಮರಿಗಿದ್ದ ಶೇಕಡ ನಾಲ್ಕರಷ್ಟು ಮೀಸಲಾತಿಯನ್ನ ರದ್ದುಗೊಳಿಸಿತ್ತು. ನಂತರ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಅರ್ಜಿಗಳ ವಿಚಾರಣೆ ವೇಳೆ ರದ್ದುಪಡಿಸಿದ್ದ ಸರ್ಕಾರವೇ ನ್ಯಾಯಾಲಯದ ಆದೇಶ ಬರುವವರೆಗೆ ಪ್ರಸ್ತುತ ಇರುವ ಮೀಸಲಾತಿ ಮುಟ್ಟುವುದಿಲ್ಲ ಎಂದು ಅಫಿಡವಿಟ್ ಸಲ್ಲಿಸಿದೆ. ಆದರೆ ನಂತರ ಬಂದ ಕಾಂಗ್ರೆಸ್ ಸರ್ಕಾರ ಅದನ್ನ ಕ್ಯಾಬಿನೆಟ್ನಲ್ಲಿ ರದ್ದು ಮಾಡಲಿಲ್ಲ. ಕೂಡಲೇ ಈ ಬಗ್ಗೆ ಚರ್ಚಿಸಿ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಸಲ್ಲಿಸಲಿ ಎಂದು ಹೇಳಿದರು. ಮುಸ್ಲಿಂ ಗುತ್ತಿಗೆದಾರರಿಗೂ ಮೀಸಲು ಇರಲಿ. ಈಗಾಗಲೇ ರಾಜ್ಯ ಸರ್ಕಾರ ದಲಿತ ಸಮುದಾಯದ ಗುತ್ತಿಗೆದಾರರಿಗೆ ಒಂದು ಕೋಟಿ ರೂಪಾಯಿವರೆಗಿನ ಕಾಮಗಾರಿಯನ್ನ ಟೆಂಡರ್ ರಹಿತವಾಗಿ ನೀಡುವ ಮಾದರಿಯಲ್ಲೇ ಮುಸ್ಲಿಂ ಸಮುದಾಯ ಗುತ್ತಿಗೆದಾರರಿಗೂ ಈ ಅವಕಾಶ ಮಾಡಿಕೊಡಬೇಕು ಎಂದು ಅವರು ಇದೇ ಸಂದರ್ಭದಲ್ಲಿ ಒತ್ತಾಯಿಸಿದರು. ಪಿಂಜಾರ ನಿಗಮಕ್ಕೆ ಅನುದಾನ ಒದಗಿಸಲಿ. ರಾಜ್ಯದಲ್ಲಿ ಅತಿ ಹೆಚ್ಚು ಜನಸಂಖ್ಯೆ ಇರುವ ನದಾಫ್ ಪಿಂಜಾರ ಸಮುದಾಯ ಅಭಿವೃದ್ಧಿಗೆ ಹಿಂದಿನ ಬಿಜೆಪಿ ಸರ್ಕಾರ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಘೋಷಿಸಿತು. ಆದರೆ ಆ ನಿಗಮಕ್ಕೆ ಇದೀಗ ಅಸ್ತಿತ್ವಕ್ಕೆ ಬಂದ ಸರ್ಕಾರ ಅಧ್ಯಕ್ಷರನ್ನ ನೇಮಕ ಮಾಡಿಲ್ಲ, ಅನುದಾನವನ್ನೂ ನೀಡಿಲ್ಲ. ಕೂಡಲೇ ರಾಜ್ಯ ಸರ್ಕಾರ ಆ ನಿಗಮಕ್ಕೆ ಅನುದಾನ ನೀಡುವ ಮೂಲಕ ಅಸ್ತಿತ್ವಕ್ಕೆ ತರಬೇಕು ಎಂದು ಹೇಳಿದರು. ಕರ್ನಾಟಕ ಮುಸ್ಲಿಂ ಯೂನಿಟಿ ಗದಗ ಜಿಲ್ಲಾಧ್ಯಕ್ಷ ಸೈಯದ್ ಖಾಲಿದ್ ಕೊಪ್ಪಳ್ ಅವರು ಮಾತನಾಡಿ, ಸಮುದಾಯವನ್ನು ಆರ್ಥಿಕವಾಗಿ, ರಾಜಕೀಯವಾಗಿ ಸಂಘಟಿಸಲು ಈ ವೇದಿಕೆ ನೆರವಾಗಲಿದೆ. ಗ್ರಾಮೀಣ ಹಂತದಲ್ಲೂ ಈ ಸಂಘಟನೆಯನ್ನು ಬಲಿಷ್ಠಗೊಳಿಸಿ ಸಮುದಾಯದ ಯುವಕರು, ಮಹಿಳೆಯರನ್ನ ಜಾಗೃತಗೊಳಿಸುವ ಕೆಲಸ ಮಾಡುವುದಾಗಿ ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಬಾಗಲಕೋಟೆ ಜಿಲ್ಲಾ ವಕ್ಫ್ ಬೋರ್ಡ್ ಮಾಜಿ ಚೇರ್ಮನ್ ಹಾಜಿ ನಿಯಾಜ್ ಅಹಮದ್, ಕೆಎಂಯು ಕಿತ್ತೂರು ಕರ್ನಾಟಕ ವಿಭಾಗದ ಸಂಚಾಲಕ ಮೆಹಬೂಬ್ ಸರಕವಾಸ್, ನ್ಯಾಯವಾದಿ S K Nadaf, Jafar Ali S, Syed, H K Mulla, Altaf Kagadgar, Akbar Ali Baig, Riyaz Tahsildar, ನ್ಯಾಯವಾದಿ ಎಂಜಿ ಮುಲ್ಲಾ, ಶಿರಾಜ್ ಅಹಮದ್ ಪಣಿಬಂದ್ ಸೇರಿ ಹಲವರು ಇದ್ದರು.
ಬೆಂಗಳೂರು ಚಲೋ ಒಂದು ರ್ಯಾಲಿ ಮಾಡ್ತಾ ಇದ್ದೀವಿ. ಏನು ಅಲ್ಪಸಂಖ್ಯಾತರದ ಒಂದು ಬೇಡಿಕೆ ಇದೆ, ಏನು ಟು ಬಿ ರಿಸರ್ವೇಷನ್ ಜೊತೆಗೆ ಚೆಲ್ಲಾಟ ಮಾಡಿದ್ದಾರೆ ಅಂತ ಒಂದು ರಿಸರ್ವೇಷನ್ ಸಲುವಾಗಿ ವಾಪಸ್ ಅದನ್ನು ರಿಸ್ಟೋರ್ ಮಾಡಬೇಕು. ಏನು ನಾಲ್ಕು ಪರ್ಸೆಂಟ್ ಇದೆ, ಆ ನಾಲ್ಕು ಪರ್ಸೆಂಟ್ ಆಗ್ಬೇಕಂತೇಳಿ ವಾಪಸ್ ರಿಸ್ಟೋರ್ ನಮ್ಮ ರಾಜ್ಯಾಧ್ಯಕ್ಷರು ಶ್ರೀ ಜಬ್ಬಾರ್ ಅವರು ಮತ್ತು ಈ ಹಾಲಿ ಬಾಗಲಕೋಟೆ ವಕ್ಫ್ ಬೋರ್ಡ್ ಅಧ್ಯಕ್ಷರಾದ ಸರ್ ಖವಾಸ್ ಸರ್ ಅವರು ಮತ್ತು ಮಾಜಿ ಅಧ್ಯಕ್ಷರು ವಕ್ಫ್ ಬೋರ್ಡ್ ಅವರು ಕೂಡ ಬಂದಿದ್ದಾರೆ. ಮತ್ತು ವೇದಿಕೆಯಲ್ಲಿ ಎಚ್ ಕೆ ಮುಲ್ಲಾ ಅವರು, ಜಾಫರ್ ಅವರು, ಅಡ್ವೊಕೇಟ್ ನಮ್ಮ ಎಸ್ ಕೆ ನದಾಫ್ ಅವರು ಇದ್ದಾರೆ ಮತ್ತು ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತ್ ಸದಸ್ಯರಾದ ಅಲ್ತಾಫ್ ಅವರು ಇದ್ದಾರೆ ಮತ್ತು ಇತರೆ ಇಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ಸ್ವಾಗತ ಬಯಸುತ್ತಾ, ಏನು ನಮ್ಮ ನಾಲ್ಕು ಪರ್ಸೆಂಟ್ ಇದೆ ಅದನ್ನು ಆರು ಪರ್ಸೆಂಟಿಗೆ ರೈಸ್, ಎಂಟು ಪರ್ಸೆಂಟಿಗೆ ರೈಸ್ ಮಾಡ್ಬೇಕಂತೇಳಿ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ವಿನಂತಿ ಮಾಡುತ್ತಾ ಮುಂದಿನ ಒಂದು ಕಾರ್ಯಕ್ರಮವನ್ನು ನಮ್ಮ ರಾಜ್ಯಾಧ್ಯಕ್ಷರಾದ ಶ್ರೀ ಅಬ್ದುಲ್ ಜಬ್ಬಾರ್ ಅವರು ನೆರವೇರಿಸ್ಕೊಡ್ಬೇಕಂತೇಳಿ ವಿನಂತಿಸ್ತೇನೆ.
ಕರ್ನಾಟಕ ಮುಸ್ಲಿಂ ಯೂನಿಟಿಯ ನೇತೃತ್ವದಲ್ಲಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಲಾಗಿದೆ. ಉದ್ದೇಶ ಇಷ್ಟೇ, ಕರ್ನಾಟಕ ಮುಸ್ಲಿಂ ಯೂನಿಟಿ ಈ ರಾಜ್ಯದಲ್ಲಿ ಕಳೆದ ಮೂರು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಇದರ ಉದ್ದೇಶ ಏನು ಅಂತಂದ್ರೆ, ಈ ದೇಶದಲ್ಲಿ ಇರ್ತಕ್ಕಂಥ ಮುಸಲ್ಮಾನರಿಗೆ ಸಂವಿಧಾನಾತ್ಮಕವಾಗಿ ಏನು ಹಕ್ಕುಗಳು ಕೊಡಲಾಗ್ತಾ ಇದೆ, ಆ ಹಕ್ಕುಗಳು ಸರಿಯಾಗಿ ಸಿಗದೇ ಇದ್ದಾಗ ಅದರ ಪರ ನಿಂತು ಕೆಲಸ ಮಾಡಲಿಕ್ಕೆ ಈ ಒಂದು ಸಂಘಟನೆ ಕೆಲಸ ಮಾಡ್ತಾ ಇದೆ. ಜೊತೆಗೆ ಮುಸ್ಲಿಮರ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಆರ್ಥಿಕ, ರಾಜಕೀಯ ಉದ್ದೇಶಗಳಿಗೆ ನಮಗೇನು ಸರ್ಕಾರದಿಂದ ಅಡೆತಡೆಗಳು ಬಂದಾಗ, ಅವು ಸಿಗದೇ ಇದ್ದಾಗ ಅದರ ಪರ ಧ್ವನಿ ಎತ್ತಿ ಹೋರಾಟ ಮಾಡುವ ಮೂಲಕ ಅದನ್ನ ಪಡೆದುಕೊಳ್ಳುವಂತ ಕೆಲಸ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಕಳೆದ ಮೂರು ವರ್ಷಗಳ ಹಿಂದೆ ಈ ಒಂದು ಸಂಘಟನೆಯನ್ನ ನಾವು ಹುಟ್ಟುಹಾಕಿದ್ದೀವಿ. ಈಗಾಗಲೇ ಈ ಒಂದು ಸಂಘಟನೆ ಕರ್ನಾಟಕ ರಾಜ್ಯಗಳ ರಾಜ್ಯದ ಸಂಘ ಸಂಸ್ಥೆಗಳ ನೋಂದಣಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತರ ಅಡಿಯಲ್ಲಿ ನೋಂದಾಯಿಸಲಾಗಿದೆ. ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲೂ ಈ ಸಂಘಟನೆಯ ಶಾಖೆಗಳು ಇವತ್ತು ಕೆಲಸ ಮಾಡ್ತಾ ಇದೆ. ಅದರಲ್ಲೂ ವಿಶೇಷವಾಗಿ ಉತ್ತರ ಕರ್ನಾಟಕದ ಹದಿನಾಲ್ಕು ಜಿಲ್ಲೆಗಳಲ್ಲಿ ಈಗಾಗಲೇ ಸಮಿತಿಗಳು ರಚನೆಯಾಗಿವೆ. ಎಲ್ಲ ಜಿಲ್ಲೆಗಳಲ್ಲೂ ಅಧ್ಯಕ್ಷರನ್ನ ನೇಮಿಸಲಾಗಿದೆ. ಅವರು ತಮ್ಮ ಕಾರ್ಯಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಮಟ್ಟಗಳಲ್ಲಿ, ಹೋಬಳಿಗಳಲ್ಲಿ ಇದರ ಒಂದು ಶಾಖೆಗಳನ್ನು ಅವರು ಮಾಡಿ ಸಂಘಟನೆಯನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಮುಂದೆ ಇರ್ತಕ್ಕಂಥ ಮೂಲವಾಗಿರ್ತಕ್ಕಂಥ ಸಮಸ್ಯೆ ಅಂತಂದ್ರೆ ಟೂ ಬಿ ಮೀಸಲಾತಿ. ಕಳೆದ ಬಿಜೆಪಿಯ ಸರ್ಕಾರ ಅಧಿಕಾರದ ಕೊನೆಯ ದಿನಗಳಲ್ಲಿ ನಮಗೆ ಈ ಹಿಂದೆ ಇರ್ತಕ್ಕಂಥ ಮುಸ್ಲಿಂ ಟು ಬಿ ಮೀಸಲಾತಿಯನ್ನ ರದ್ದು ಮಾಡ್ತು. ರದ್ದು ಮಾಡುವುದರ ಮೂಲಕ ಆ ಮೀಸಲಾತಿಯನ್ನ ತೆಗೆದುಹಾಕ್ತು. ಮುಸ್ಲಿಮರಿಗೆ ಇರ್ತಕ್ಕಂಥ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ತೆಗೆದುಹಾಕ್ತು. ನಮ್ಮ ಕೆಲವೊಂದು ಸಂಘಟನೆಗಳು ಸುಪ್ರೀಂ ಕೋರ್ಟಿನ ಮೊರೆ ಹೋದಾಗ ಅದೇ ಜನ ಯಾರು ಬಿಜೆಪಿಯವರು ಆ ಟು ಬಿ ಮೀಸಲಾತಿಯನ್ನ ತೆಗೆದುಹಾಕಿದ್ರು, ಅದೇ ಸರ್ಕಾರ ಅಫಿಡವಿಟ್ ಮೂಲಕ ನ್ಯಾಯಾಲಯದ ತೀರ್ಮಾನ ಆಗುವವರೆಗೂ ನಾವು ಅದನ್ನ ಟಚ್ ಮಾಡೋದಿಲ್ಲ ಅನ್ನುವಂಥ ಅಫಿಡವಿಟ್ವನ್ನ ಸುಪ್ರೀಂ ಕೋರ್ಟಿಗೆ ಕೊಟ್ಟಿದ್ದಾರೆ. ಆದರೆ ಈಗ ಸಮಸ್ಯೆ ಬಂದಿರೋದಲ್ಲಿ ನಾವು ಹೋರಾಟಕ್ಕೆ ಇಡ್ತಾ ಇರೋ ಉದ್ದೇಶ ಏನು ಅಂತಂದ್ರೆ, ಇದು ನಮ್ಮ ಸರ್ಕಾರ, ನಮ್ಮ ಪಕ್ಷ, ನಮ್ಮ ಶಾಸಕರು, ನಮ್ಮ ಮಂತ್ರಿಗಳು, ನಮ್ಮ ಮುಖ್ಯಮಂತ್ರಿಗಳು ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಮುಸ್ಲಿಂ ಸಮಾಜ ಶೇಕಡ ನೂರ ನೂರಕ್ಕೆ ನೂರರಷ್ಟು ಮತ ಹಾಕಿ ಈ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದೀವಿ. ಈ ಸರ್ಕಾರ ನಮಗಾಗಿ ಹದಿನಾರು ತಿಂಗಳಲ್ಲಿ ಮಾಡಿರೋದೇನು ಅನ್ನುವಂಥ ಪ್ರಶ್ನೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಕೂಡ ನಮಗೆ ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾನೆ. ಆಯ್ತು, ಬಿಜೆಪಿಯವರೇ ರದ್ದು ಮಾಡಿದ್ರು, ಬಿಜೆಪಿಯವರೇ ಅಫಿಡೇವಿಟ್ ಕೊಟ್ರು, ಕಾಂಗ್ರೆಸ್ ಸರ್ಕಾರದ ಕೆಲಸ ಏನಪ್ಪಾ, ನಮಗಾಗಿ ಅವ್ರು ಏನ್ ಮಾಡಿದ್ದಾರೆ ಅದನ್ನ ಪ್ರಶ್ನೆ ಮಾಡ್ರಿ ಅನ್ನುವಂತ ಒಂದು ಮೂಲಭೂತ ಪ್ರಶ್ನೆಯನ್ನ ಎತ್ತಿ ನಮ್ಮ ಮುಂದೆ ಇಟ್ಟಿದ್ದಾರೆ. ನಾವು ಈ ಸರ್ಕಾರವನ್ನ ಕೇಳ್ತಾ ಇದ್ದೀವಿ, ನೀವು ಕ್ಯಾಬಿನೆಟ್ನಲ್ಲಿ ಮಾಡಿ ಬಿಜೆಪಿಯವರು ಮಾಡಿರ್ತಕ್ಕಂಥ ಏನು ನಿರ್ಧಾರ ಇದೆ, ಆ ನಿರ್ಧಾರವನ್ನ ಸೆಟ್ ಅಸೈಡ್ ಮಾಡಿದ್ದೀವಿ ಅಂತ ಹೇಳಿ ನೀವು ನಿಮ್ಮ ಕ್ಯಾಬಿನೆಟ್ನಲ್ಲಿ ಮಾಡ್ರಿ. ನಮ್ಮ ನಮ್ಮ ಮೂಲ ಪ್ರಶ್ನೆ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಂತ ಆಡಳಿತ ಪಕ್ಷ ಪ್ರತಿ ಗುರುವಾರ ನಡೆಯುವಂತ ಕ್ಯಾಬಿನೆಟ್ಟಿನ ಸಭೆಯಲ್ಲಿ ಈ ವಿಷಯವನ್ನ ತಗೊಂಡು ಬಿಜೆಪಿಯವರು ಈ ಹಿಂದೆ ಮಾಡಿರ್ತಕ್ಕಂಥ ಕ್ಯಾಬಿನೆಟ್ ಡಿಸಿಷನ್ ಅನ್ನ ನಾವು ರದ್ದು ಮಾಡಿದ್ದೀವಿ, ತೆಗೆದು ಹಾಕಿದ್ದೀವಿ, ಸೆಟ್ ಅಸೈಡ್ ಮಾಡಿದ್ದೀವಿ, ಬದಲಾಗಿ ಯಥಾಸ್ಥಿತಿ ಮುಸ್ಲಿಮರ ನಾಲ್ಕು ಮೀ ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ ನಾವು ಮುಂದುವರಿಸಿದ್ದೇವೆ ಅನ್ನುವಂತ ನಿರ್ಧಾರವನ್ನ ಪ್ರಕಟಿಸಬೇಕು. ಜೊತೆಗೆ ಪ್ರಕಟಿಸಿದಂತ ನಿರ್ಧಾರವನ್ನು ಅಫಿಡವಿಟ್ ಮೂಲಕ ಸುಪ್ರೀಂ ಕೋರ್ಟ್ಗೆ ಕೊಡಬೇಕು ಅನ್ನುವಂತ ಒಂದು ಒತ್ತಾಯ ಕರ್ನಾಟಕ ಮುಸ್ಲಿಂ ಯೂನಿಟಿ ಇವತ್ತು ಸರ್ಕಾರಕ್ಕೆ ಮಾಡ್ತದೆ. ಇದರ ಜೊತೆಗೆ ಈ ರಾಜ್ಯದಲ್ಲಿ ಜಾತಿ ಜನಗಣತಿಯ ಆಧಾರದ ಮೇಲೆ ಮೀಸಲಾತಿಯನ್ನ ಪ್ರತಿ ಸರ್ಕಾರಗಳು ನಿರ್ಧಾರ ಮಾಡ್ತವೆ. ಈಗ ಇರ್ತಕ್ಕಂಥ ಸಮಸ್ಯೆ ಏನು ಅಂತಂದ್ರೆ, ಈ ರಾಜ್ಯದಲ್ಲಿ ಅತ್ಯಂತ ಜಾಸ್ತಿ ಜನಸಂಖ್ಯೆ ಇರುವಂತಹ ಸಮುದಾಯ ಮುಸ್ಲಿಮರದ್ದು. ಶೇಕಡ ಶೇಕಡ ಅನ್ನೋದಕ್ಕಿಂತ ಎಪ್ಪತ್ತಾರು ಲಕ್ಷ ಮುಸಲ್ಮಾನರು ಈ ರಾಜ್ಯದಲ್ಲಿ ವಾಸಿಸ್ತಾರೆ. ಆ ಎಪ್ಪತ್ತಾರು ಲಕ್ಷ ಮುಸಲ್ಮಾನರಿಗೆ ಈಗಿರ್ತಕ್ಕಂಥ ನಾಲ್ಕು ಪರ್ಸೆಂಟ್ ಮೀಸಲಾತಿ ನಮಗೆ ಸಾಕಾಗೋದಿಲ್ಲ. ನಮಗೆ ಅದನ್ನ ಹೆಚ್ಚುವರಿಯಾಗಿ ಎಂಟು ಪರ್ಸೆಂಟ್ ಹೆಚ್ಚಿಸಬೇಕು ಅನ್ನುವಂಥ ಒಂದು ಆಗ್ರಹವನ್ನ ಇವತ್ತು ಕರ್ನಾಟಕ ಮುಸ್ಲಿಂ ಯೂನಿಟಿ ಈ ರಾಜ್ಯ ಸರ್ಕಾರವನ್ನ ಆಗ್ರಹಪಡಿಸ್ತದೆ. ಇನ್ನು ಮೂರನೆಯ ವಿಷಯ ಅಂತಂದ್ರೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಅಂದ್ರೆ ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕಾ ಪಂಚಾಯತ್ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು, ಕಾರ್ಪೊರೇಷನ್ ಇರ್ಬೋದು, ಪುರಸಭೆ, ಪಟ್ಟಣ ಪಂಚಾಯತ್ಗಳ ಚುನಾವಣೆ ಇರ್ಬೋದು. ಅಲ್ಲಿ ಒ ಬಿ ಸಿಯ ಹನ್ನೆರಡು ಪರ್ಸೆಂಟ್ ಮೀಸಲಾತಿ ಇದೆ. ಹಿಂದುಳಿದಿರ್ತಕ್ಕಂಥ ವರ್ಗಗಳಿಗೆ ನೀಡುವಂತ ಮೀಸಲಾತಿ ಹನ್ನೆರಡು ಪರ್ಸೆಂಟ್ ಇದೆ. ಆ ಹನ್ನೆರಡು ಪರ್ಸೆಂಟ್ ಮೀಸಲಾತಿಯಲ್ಲಿ ಮುಸ್ಲಿಮರಿಗೆ, ಕುರುಬರಿಗೆ, ಗಾಣಿಗೇರ ಸಮುದಾಯಕ್ಕೆ ಮತ್ತು ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ಸಮುದಾಯಗಳಿಗೆ ಅದನ್ನ ಮೀಸಲಾತಿಯನ್ನ ಇರ್ತಕ್ಕಂಥ ಹನ್ನೆರಡು ಪರ್ಸೆಂಟ್ ಮೀಸಲಾತಿಯನ್ನ ಒಳ ಮೀಸಲು ಒಳ ಮೀಸಲಾತಿಯನ್ನಾಗಿ ಹೊಡೆದು ಹಾಕಿ ಪ್ರತ್ಯೇಕ ತಲಾ ಮೂರರಂತೆ ಹೊಡೆದು ಹಾಕಬೇಕು ಅನ್ನುವಂಥ ಆಗ್ರಹವನ್ನ ನಾವು ಮಾಡ್ತಾ ಇದ್ದೇವೆ. ಇದಕ್ಕಾಗಿ ಸರ್ಕಾರ ಕಾನೂನಿನಲ್ಲಿ ಬದಲಾವಣೆಯನ್ನ ತರಬೇಕು. ಇದೇ ಕಾನೂನು, ಆ ಕಾನೂನಿನಲ್ಲಿ ಒಂದು ಬದಲಾವಣೆಯನ್ನ ತರುವ ಮೂಲಕ ನಮಗೆ ಒಳ ಮೀಸಲಾತಿಯನ್ನ ಆ, ಕೊಡಬೇಕು, ಕಾನೂನಿನ ತಿದ್ದುಪಡಿಯನ್ನ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾವು ಸರ್ಕಾರಕ್ಕೆ ಮಾಡ್ತೇವೆ. ಇದರ ಜೊತೆಗೆ ಸಮಸ್ಯೆಗಳು ಮುಸ್ಲಿಮರಿಗೆ ಬಹಳಷ್ಟಿವೆ. ಆಮೇಲೆ ಮೇಲಾಗಿ ಈ ಸಮಾಜದ ಜೊತೆಗೆ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ನದಾಫ್, ಪಿಂಜಾರ್, ಚಪ್ಪರ್ ಬಂದ್ ಏನು ಕೆಟಗರಿ ಒಂದಲ್ಲಿ ಸೇರಿಸ್ತಕ್ಕಂಥ ಹದಿಮೂರು ಹದಿನಾಲ್ಕು ಒಳಪಂಗಡಗಳೇನಿವೆ, ಈ ಒಳಪಂಗಡಿಗೆ ಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಹಿಂದೆ ಇರ್ತಕ್ಕಂಥ ಯಡಿಯೂರಪ್ಪ ಸರ್ಕಾರ ಅವ್ರಿಗಾಗಿ ಒಂದು ನಿಗಮ ಮಂಡಳಿಯನ್ನು ರಚನೆ ಮಾಡಿತ್ತು. ಆ ನಿಗಮ ಮಂಡಳಿಗೆ ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಆ ನಿಗಮಕ್ಕೆ ಪ್ರತ್ಯೇಕ ಅನುದಾನ ಕೊಡಬೇಕು, ತಕ್ಷಣವೇ ಆ ಒಂದು ನಿಗಮವನ್ನ ಅಸ್ತಿತ್ವಕ್ಕೆ ತರಬೇಕು ಅನ್ನುವಂಥ ಆಗ್ರಹ ಕೂಡ ನಾವು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರವನ್ನು ಆಗ್ರಹಿಸ್ತೇನೆ. ಜೊತೆಗೆ ದಲಿತ ಕಾಂಟ್ರಾಕ್ಟರ್ಸ್ಗಳಿಗೆ ಏನು ಗುತ್ತಿಗೆದಾರರಿದ್ದಾರೆ, ಆ ಗುತ್ತಿಗೆದಾರರಿಗೆ ಒಂದು ಕೋಟಿವರೆಗಿನ ಅನುದಾನವನ್ನ ಯಾವುದೇ ಟೆಂಡರ್ ಕರೆಯದೆ ನೀಡುವಂತ ಏನು ವ್ಯವಸ್ಥೆಯನ್ನ ಕರ್ನಾಟಕ ಸರ್ಕಾರ ಜಾರಿಗೆ ತಂದಿದೆ. ಅದೇ ರೀತಿ ಮುಸ್ಲಿಂ ಕಾಂಟ್ರಾಕ್ಟರ್ಸ್ಗಳು ಏನಿದ್ದಾರೆ ಅವರಿಗೆ ಈ ಒಂದು ಯೋಜನೆಯನ್ನ ಜಾರಿಗೆ ತರಬೇಕು. ಈ ಒಂದು ಕೋಟಿವರೆಗಿನ ಯಾವುದೇ ಕೆಲಸಗಳನ್ನ ಟೆಂಡರ್ ಕರೆಯದೆ ಅವರಿಗೆ ಕೊಡಬೇಕು ಅನ್ನುವಂಥ ಆಗ್ರಹವನ್ನು ಕೂಡ ನಾನು ಇವತ್ತು ಸರ್ಕಾರವನ್ನ ಆಗ್ರಹಿಸ್ತೇನೆ. ಇಷ್ಟು ನಮ್ಮ ಕರ್ನಾಟಕ ಮುಸ್ಲಿಂ ಯೂನಿಟಿಯ ಒಂದು ಕಾರ್ಯಯೋಜನೆಯಲ್ಲಿ ನಾವು ಹೊಂದ್ಕೊಂಡಿದ್ದೇವೆ. ಜೊತೆಗೆ ಹೋರಾಟಗಳ ಮಾಡಲಿಕ್ಕೆ, ಇದನ್ನ ಆಗ್ರಹಿಸಲಿಕ್ಕೆ ನಾವು ಬಿಜಾಪುರದಿಂದ ಬೆಂಗಳೂರು ಚಲೋ ಅನ್ನುವಂಥ ಒಂದು ಕಾರ್ಯಕ್ರಮವನ್ನ ಇದೇ ಇಪ್ಪತ್ತೈದರಿಂದ ಹೊರಡಬೇಕಾಗಿದೆ. ಆ ಕಾರಣಕ್ಕಾಗಿ ನಾಳೆ ದಿನಾಂಕ ಇಪ್ಪತ್ತೆರಡರಂದು ಬೆಂಗಳೂರಿನ ಹೋಟೆಲ್ ಮೌರ್ಯದಲ್ಲಿ ಕರ್ನಾಟಕ ರಾಜ್ಯದ ಈ ನಮ್ಮ ಸಂಘಟನೆಯ ಎಲ್ಲ ರಾಜ್ಯ ಕಾರ್ಯಕಾರಿಣಿಯ ಸಭೆ ಮತ್ತು ರಾಜ್ಯದ ಎಲ್ಲ ಜಿಲ್ಲಾ ಅಧ್ಯಕ್ಷರುಗಳ ಸಭೆಯನ್ನ ಕರೆದಿದ್ದೇವೆ. ಅಲ್ಲಿ ಒಂದು ತೀರ್ಮಾನ ಮಾಡ್ತೇವೆ, ಸರ್ಕಾರದ ಮೇಲೆ ಯಾವ ರೀತಿಯ ಒಂದು ಒತ್ತಡದ ತಂತ್ರವನ್ನು ಅನು ಅನುಸರಿಸಬೇಕು, ಯಾವ ರೀತಿ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕು, ನಮ್ಮ ಮೂಲಭೂತ ಹಕ್ಕುಗಳನ್ನು ಪಡ್ಕೊಳ್ಳಿಕ್ಕೆ ಯಾವ ರೀತಿಯ ಕಾರ್ಯತಂತ್ರಗಳನ್ನು ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಇಪ್ಪತ್ತೈದು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬಿಜಾಪುರದ ಗೋಳ್ಗುಮ್ಮಟ್ನಿಂದ ನಮ್ಮ ಯಾತ್ರೆ ಹೊರಡಬೇಕಾಗಿದೆ. ತೀರ್ಮಾನ ನಾಳೆ ಪ್ರಕಟಿಸ್ತೀವಿ ಬೆಂಗಳೂರಲ್ಲಿ ಇಪ್ಪತ್ತೆರಡರಂದು. ಆದರೂ ಕೂಡ ಇವತ್ತು ಆ ನಿಟ್ಟಿನಲ್ಲಿ ನಾವು ಸಭೆ ಕರೆದಿರೋದ್ರಿಂದ ಇಪ್ಪತ್ತೈದು ಹೊರಟು ಇಪ್ಪತ್ತಾರರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅವತ್ತು ಒಂದು ದಿನದ ಒಂದು ಧರಣಿ ಸತ್ಯಾಗ್ರಹವನ್ನು ಮಾಡುವುದರ ಮೂಲಕ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ತಾವೆಲ್ಲರೂ ಕೂಡ ನಮಗೆ ಸಹಕರಿಸಬೇಕು. ಮಾಧ್ಯಮದವರು ಮಾಧ್ಯಮದವರು ಮಾತ್ರ ಈ ರಾಜ್ಯದಲ್ಲಿ ಏನಾದರೂ ಕ್ರಾಂತಿಕಾರಿ ಚಳುವಳಿಯನ್ನ ಮಾಡಲಿಕ್ಕೆ ಸಾಧ್ಯಪ್ಪ ಅಂತಂದ್ರೆ ಅದು ಮಾಧ್ಯಮದಿಂದ ಮಾತ್ರ ಸಾಧ್ಯ. ಮಾಧ್ಯಮದವರು ನೀವು ಎಷ್ಟು ನಮಗೆ ಸಪೋರ್ಟ್ ಮಾಡ್ತೀರಿ ಅಷ್ಟು ನಾವು ಆ ಹೋರಾಟದಲ್ಲಿ ಸಕ್ಸಸ್ ಆಗ್ತೀವಿ, ಯಶಸ್ವಿ ಆಗ್ತೀವಿ ಅನ್ನುವಂಥ ಒಂದು ನಂಬಿಕೆ ನಮಗಿದೆ. ಕಾರಣ ತಾವೂ ಕೂಡ ನಮಗೆ ಈ ಒಂದು ಏನು ನ್ಯಾಯೋಚಿತ ಹಕ್ಕುಗಳನ್ನು ಪಡೀಲಿಕ್ಕೆ ಸಹಕರಿಸಬೇಕು ಮತ್ತು ಯೋಗ್ಯವಾಗಿರ್ತಕ್ಕಂಥ ಸಹಕಾರ ತಮ್ಮದು ಇರಬೇಕು ಅನ್ನುವಂಥ ಕಳಕಳಿ ಮನವಿಯನ್ನು ಮಾಡ್ಕಂತ ನನ್ನ ಈ ಒಂದು ಗೋಷ್ಠಿಯ ಮಾತುಗಳನ್ನು ಮುಗಿಸ್ತೇನೆ. ವಂದನೆಗಳು. ಕಾರ್ ವಾಹನ ವಾಹನ ಅನ್ರಿ, ಕಾರ್ ಅಂದ್ರೆ ಬರೀ ಕಾರಕ್ಕೆ ಕ್ರಷರು ಬರ್ತಾವು, ದೊಡ್ಡ ಗಾಡಿನೂ ಬರ್ತಾವು, ಎಲ್ಲವೂ ಬರ್ತಾವು. ಆ ಸುಮಾರು ನಮ್ಮ ವಿಚಾರ ದೃಷ್ಟಿಯಿಂದ ನಮ್ಮ ಉತ್ತರ ಕರ್ನಾಟಕದಿಂದ ಸುಮಾರು ಒಂದು ಎರಡು ನೂರು ವಾಹನಗಳ ಒಂದು ರ್ಯಾಲಿ ಹೊರಡ್ತದ. ಹೈವೇದಿಂದ ಹೋಗ್ತದ. ಹೈವೇ ಅಂತಂದ್ರೆ ಅಲ್ಲಿ ನಾವು ಬಿಜಾಪುರ ಬಿಟ್ಟಾಗ ಬಾಗಲಕೋಟ್, ಬಾಗಲಕೋಟ್ ಕೊಪ್ಪಳ, ಕೊಪ್ಪಳ ದಾವಣಗೆರೆ, ದಾವಣಗೆರೆ ವಿಜಯನಗರ, ವಿಜಯನಗರ ದಾವಣಗೆರೆ, ದಾವಣಗೆರೆ ಚಿತ್ರದುರ್ಗ ಮತ್ತು ಆ, ತುಮಕೂರು, ತುಮಕೂರಿನಿಂದ ಬೆಂಗಳೂರು ತಲುಪುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದೇವೆ. ಊರಲ್ಲಿ ಎಲ್ಲೂ ನಾವು ಮೆರವಣಿಗೆ ಅದು ಇದು ಇರೋದಲ್ಲ. ಆ, ತಿರಂಗಾ ರ್ಯಾಲಿ ಅಂತ ಅದಕ್ಕೆ ಹೆಸರಿಟ್ಟಿದ್ವಿ. ಪ್ರತಿಯೊಂದು ವಾಹನದ ಮೇಲೆ ಭಾರತದ ತ್ರಿವರ್ಣ ಧ್ವಜವನ್ನು ಹಾರಿಸಿಕೊಂಡು ಆ, ನಾವು ಆ ಯಾತ್ರೆಯನ್ನು ಕೈಗೊಳ್ತಾ ಇದ್ದೀವಿ ಸರ್. ಅದೇ ಒಂದು ಎರಡು ನೂರು ವಾಹನ ಅಂತಂದ್ರೆ ಒಂದು ಸಾವಿರ ಜನ ಆಗ್ತಾರೆ. ಅಲ್ಲ, ಈ ಉತ್ತರ ಕರ್ನಾಟಕದ ಭಾಗದಿಂದನ ನಾನು ಎರಡು ನೂ ಎರಡು ನೂರು ವಾಹನಗಳು, ಮತ್ತಲ್ಲಿ ಬೇರೆ ಎಷ್ಟು ಸೇರ್ತವೋ ಅದು ಆ ಆ ಜಿಲ್ಲೆಗಳ ಒಂದು ಐದು ಸಾವಿರ ಜನ ಸೇರ್ಬೋದು freedom park.
The Friday Times News, Gadag.